ಹಲೋ ಫ್ರೆಂಡ್ಸ್, ಬನ್ನಿ ನೋಡಿ ನಮ್ಮ ತೋಟ. ಈ ವರ್ಷ ಏನಕ್ಕೋ ನೀರಿಲ್ಲ, ನೀರೆಲ್ಲ ಅಂದರೆ ತುಂಬ ಸಾಕಾಗೋಷ್ಟು ನೀರಿಲ್ಲ. ನೀರು ಬರುತ್ತೆ, ಅದೇ ಒಂದು ಅರ್ಧ ಗಂಟೆಗೊಮ್ಮೆ ನಿಂತೋಗುತ್ತೆ. ಆದರೂ ಈ ಥರ ಮೇಂಟೈನ್ ಮಾಡ್ತಿದ್ದಾರೆ. ಮಳೆಗಾಲ ಬರೋ ತನಕ ಮೇಂಟೈನ್ ಮಾಡೋದು ಕಷ್ಟ ಅಂದ್ಕೊತೀನಿ. ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ನೀರು ಬಂದಾಗ ಬಂದಾಗ ಈ ಥರ ಗುಣಿ ಮಾಡಿ ದಿನಕ್ಕೊಂದು ಐದಾರು ಬಿಡ್ತಿದ್ದಾರೆ. ಮನೆಗೂ ಮೇಂಟೈನ್ ಮಾಡಬೇಕು ಅದೇ ನೀರಿಂದ. ಸೊ ಹಾಗಾಗಿ ನೋಡಿ, ಇದು ತೋಟ. ನೂರ ಐವತ್ತೈದು ಗಿಡಗಳಿದ್ದಾವೆ, ಅಂದರೆ ಅಡಿಕೆ ಗಿಡಗಳು. ಅದಕ್ಕೆ ಮರ ಆಗಿದೆ, ನಾನು ನಡ್ಬೇಕಾದ್ರೆ ಗಿಡ ಅಂತ ಹೇಳೋದಲ್ಲ. ಸೊ ಅದರಲ್ಲಿ ಒಂದು ಸಸಿ ಚಿಕ್ಕದಿರುವಾಗನೇ ಹಾಳಾಗೋಯ್ತು. ಇವಾಗ ನೂರ ಐವತ್ತು ಅದು ಅದೇ ಪ್ಲೇಸಲ್ಲಿ ಇನ್ನೊಂದು ನಟ್ಟಿದ್ದೀವಿ. ಮತ್ತು ಮೇಲ್ಗಡೆ ನೋಡಿ ತೆಂಗಿನ ಗಿಡಗಳು, ತೆಂಗಿನ ಮರಗಳು. ಪಾಪ ಅವಕ್ಕೆ ಸಾಕಾಗೋಷ್ಟು ನೀರಿಲ್ಲದೆ ಈ ಥರ ಫುಲ್ ಡ್ರೈ ಆಗಿ ಹೋಗಿದ್ದಾವೆ. ಎಲ್ಲ ಕಾಯಿ ಕಚ್ಚಿದ್ದಾವೆ. ಅಲ್ಲಿ ತನಕ ಕಾಣಿಸ್ತಿದೆಯಲ್ವ, ಅಲ್ಲಿ ತನಕನೂ ನಮ್ಮದೇನೆ. ಮತ್ತು ಬೋರ್ ನೋಡಿ ಅಲ್ಲಿ ಕಾಣಿಸ್ತಿದೆ ಅಂದ್ಕೊತೀನಿ. ಅಲ್ಲೊಂದು ಅಡಿಕೆ ಗಿಡ ಇದೆ. ಟೋಟಲ್ ಮನೆ ಮುಂದೆ ಸ್ವಲ್ಪ ಅಡಿಕೆ ಗಿಡ ಇದೆ. ಎಲ್ಲ ಸೇರಿ ನೂರ ಎಂಬತ್ತರಿಂದ ಇನ್ನೂರ ಹತ್ತತ್ರ ಇದ್ದಾವೆ ಅಂದ್ಕೊತೀನಿ. ನೋಡಿ, ಇಲ್ಲಿ ಬಂದರೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ ಆಯಿತಾ. ಯಾವ ಸಿಟಿ ಲೈಫ್ಗೂ ಏನು ಸಿಟಿ ಲೈಫ್ಗಿಂತ ಇಲ್ಲಿ ಸಿಗುವಂಥ ಖುಷಿ, ನೆಮ್ಮದಿ ಎಲ್ಲೂ ಸಿಗಲ್ಲ ಅಂತ ಅಂದ್ಕೊಳ್ಳೋ ಅಂದ್ಕೊತೀನಿ. ಇದು ನನ್ನ ಅಭಿಪ್ರಾಯ. ಬೇರೆಯವ್ರಿಗೂ ಬೇರೆ ಬೇರೆಯವ್ರಿಗೆ ಬೇರೆ ಥರ ಫೀಲಿಂಗ್ಸ್ ಇರ್ಬೋದು. ಬಟ್ ನನಗೆ ಹಳ್ಳಿ ಲೈಫ್ ಇಷ್ಟ. ಬಟ್ ಕೆಲವೊಂದು ಹಳ್ಳೀಲಿ ಸಿಗಲ್ಲ ಸ್ಪೆಷಲಿಟಿಗಳು, ಅಂದರೆ ಬೇಸಿಕ್ಸ್ ಸಿಗಲ್ಲ ಅನ್ನೋ ರೀಸನ್ಗೋಸ್ಕರ ನಾನು ಕೂಡ ಸಿಟಿ ಸಿಟಿಗೇ ಶಿಫ್ಟ್ ಆಗಿರೋದು. ಅಷ್ಟು ಬಿಟ್ಟರೆ ನನಗೆ ಹಳ್ಳಿನೇ ತುಂಬ ಇಷ್ಟ. ನೋಡಿ, ಇದೊಂದು ಸೀಬೆ ಮರ ಆಯಿತಾ. ಪಾಪ ಇದಕ್ಕೆ ನೀರೇ ಹಾಕಿಲ್ಲ, ಆದರೂ ಕಾಯಿ ಬಿಡುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಇದು. ಮತ್ತು ಇಲ್ಲೇ ಮರ ಇದೆ ನೋಡಿ, ಇಲ್ಲಿ ಮಾವಿನ ಮರ ಕಾಣಿಸ್ತಿದೆ ಅಲ್ವಾ, ಇದು ಗಿಣಿ ಮಾವು. ತುಂಬ ಟೇಸ್ಟಿಯಾಗಿರುತ್ತೆ, ಹಣ್ಣಂತೂ ಸಖತ್ತಾಗಿರುತ್ತೆ. ಮನೆ ಹಿಂದೆನೆ ಹುಲ್ಲು, ಹುಲ್ಲು ಅಂತ ಹೇಳ್ತೀವಲ್ವ, ಗುಡ್ಡೆ ಅಂತೀವಿ ನಾವು, ಕೆಲವರು ಹುಲ್ಲು ಬವಣೆ ಅಂತಾರೆ. ನೋಡಿ, ಇಲ್ಲೇ ಕಸಗಳನ್ನ ಹಾಕ್ಕೊಂಡಿದ್ದಾರೆ, ಹೊಲಕ್ಕೆಲ್ಲ ಹಾಕೋಕ್ಕೆ ಈಸಿ ಆಗುತ್ತೆ ಅಂತ. ಇದೇ ಪ್ಲೇಸಲ್ಲಿ ಒಂದು ಆರೆಂಜ್ ಮರ ಇತ್ತು, ತುಂಬ ದೊಡ್ಡದು, ತುಂಬ ದೊಡ್ಡದಾಗಿತ್ತು. ಪಾಪ ಅದು ಸತ್ತೋಯ್ತು, ಗಿಡ ದೊಡ್ಡ ಮರ ಆಗಿತ್ತು. ಅದೇ ಪ್ಲೇಸ್ಗೊಂದು ನಟ್ಟಿದ್ದೀವಿ, ಅದು ಕೂಡ ಚೆನ್ನಾಗಿದೆ. ಅಲ್ಲೇ ಪಕ್ಕ ತೊಂಡೆ ಗಿಡ ಇದೆ.
ನೆಕ್ಸ್ಟ್ ಇಲ್ಲಿ ನೋಡಿ, ಇದು ರೆಡ್ ಕಲರು ದಾಸವಾಳ ಫುಲ್ ಡ್ರೈ ಆಗಿ ಹೋಗಿದೆ ಗಿಡಗಳ ಎಲೆಗಳೆಲ್ಲ. ನೆಕ್ಸ್ಟ್ ಇಲ್ಲೊಂದು ಚಿಕ್ಕು ಇತ್ತು, ಅದು ನೋಡಿ ಒಣಗೋಗಿದೆ. ನೆಕ್ಸ್ಟ್ ಇದೇ ಪ್ಲೇಸಲ್ಲಿ ದೊಡ್ಡ ಚಿಕ್ಕು ಮರ ಇದೆ. ಚಿಕ್ಕು ಅಂದರೆ ಸಪೋಟ. ಇಲ್ಲಿ ನೋಡಿ ಹಾಗಲಕಾಯಿ ಹೆಂಗೆ ಕಾಣಿಸ್ತಿದೆ. ಇದು ನಮ್ಮಮ್ಮ ನೋಡಿಲ್ಲ ಅನಿಸುತ್ತೆ, ಬೀಜಕ್ಕೆ ಬಿಟ್ಟಿರಬೇಕು ಮೋಸ್ಟ್ಲಿ. ಫುಲ್ ನೋಡಿ ಡ್ರೈ ಆಗಿ ಹೋಗಿದೆ, ನೀರು ಬಿಡಬೇಕು. ಹಾಂ, ನೆಕ್ಸ್ಟ್ ಬನ್ನಿ ನುಗ್ಗೆ ಮರ ನೋಡಿ, ಈ ಸಲ ತುಂಬಾ ತುಂಬ ಹೂ ಬಿಟ್ಟಿದೆ ನೋಡಿ. ಹಾಗೆ ಒಂದೊಂದೇ ಕಾಯಿ ಕೂಡ ಆಗಿದೆ ನೋಡಿ, ತುಂಬ ಆಗಿದೆ ಅಲ್ವಾ. ಯುಗಾದಿ ಹಬ್ಬದ ಟೈಮ್ಗೆ ಸಿಕ್ಕಿರೋ ತುಂಬ ಚೆನ್ನಾಗಿರುತ್ತೆ ಯುಗಾದಿ ಹಬ್ಬಕ್ಕೆ. ಇಲ್ಲೊಂದು ವೈಟ್ ರೋಸ್ ಇತ್ತು, ತುಂಬ ಚೆನ್ನಾಗಿತ್ತು. ಯಾಕೋ ಅದು ಫುಲ್ಲು ನೀರಿಲ್ದೇ ಈಗ ಒಂದಕ್ಕೆ ಬಿಟ್ಟರೆ ಒಂದಕ್ಕೆ ನೀರು ಬಿಡೋಕ್ಕಾಗ್ತಿಲ್ಲ, ಆ ಥರ ಸ್ಥಿತಿ. ಸೊ ಹಾಗಾಗಿ ಎಲ್ಲ ಒಣಗೋಗ್ತಿದೆ. ನೆಕ್ಸ್ಟ್ ಪಾರಿಜಾತ ನೋಡಿ, ಇದು ಬೇಸಿಗೆಯಲ್ಲಿ ಯಾವಾಗಲೂ ಈ ಥರ ಆಗಿಬಿಡುತ್ತೆ. ಅದೇ ಮಳೆಗಾಲ ಹತ್ರ ಬಂದಾಗ ತುಂಬ ಗ್ರೀನಾಗಿರುತ್ತೆ. ತುಂಬ ಈ ಸಲ ಹೂಗಳು ಬಿಟ್ಟಿಲ್ಲ ನೋಡಿ, ಫುಲ್ ಎಲ್ಲ ಡ್ರೈ ಔಟ್ ಆಗಿ ಹೋಗಿದೆ. ನೆಕ್ಸ್ಟ್ ಇದ್ರ ಪಕ್ಕನೇ ಒಂದು ಗಿಡ ಇದೆ, ಇದು ಏನು ಗಿಡ ಅಂತ ಗೊತ್ತಿಲ್ಲ, ಹಿರಳೆ ಗಿಡನಾ ಅಥವಾ ದಪ್ಪು ನಿಂಬೆನ ಗಜ ನಿಂಬೆನ ಏನಂತ ಗೊತ್ತಿಲ್ಲ, ಇನ್ನೂ ಕಾಯಿ ಬಿಟ್ಟಿಲ್ಲ. ನೆಕ್ಸ್ಟ್ ಇಲ್ಲೊಂದು ಪಪ್ಪಾಯ ಗಿಡ ಇದೆ ನೋಡಿ, ಕಾಯಿಗಳಿದ್ದಾವೆ. ನೆಕ್ಸ್ಟ್ ಇಲ್ಲೊಂದು ದಾಳಿಂಬೆ ಗಿಡ ಇದೆ. ಮತ್ತು ಇಲ್ಲೊಂದು ಏ ಕಾಯಿ ಬಿಟ್ಟಿದೆ ನಿಂಬೆ ಗಿಡ, ಗಜ ನಿಂಬೆ ಅನ್ಕೊತೀನಿ. ಸಣ್ಣ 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 ಗುಳ್ಗುಳೆ ಥರ ಆಗಿದ್ದಾವೆ ನೋಡಿ ಇಲ್ಲಿ, ಮೊಗ್ಗುಗಳು ಕಾಯಿಗಳೆಲ್ಲ ಕಚ್ಚಿದೆ. ಮತ್ತು ಇಲ್ಲೇ ಒಂದು ಕಾಕ್ಟ ಗಿಡ ಇದೆ, ಅಮ್ಮ ಮೊನ್ನೆ ಅಷ್ಟೇ ಇಷ್ಟು ನೀಟಾಗಿ ರೆಡಿ ಮಾಡಿದರು. ಮತ್ತು ಇಲ್ಲೊಂದು ಮಾವಿನ ಮರ ಇದೆ. ಮತ್ತಿದು ಹರಳೆಣ್ಣೆ ಮಾಡ್ತೀವಲ್ವ ಅದ್ರ ಗಿಡ ನೋಡಿ ಈ ಥರ ಕಾಣಿಸುತ್ತೆ. ಈ ಹೊಲಕ್ಕೆ ಮೊದಲೆಲ್ಲ ಕನಕಾಂಬರ ಗಿಡ ಹಾಕಿದ್ದು, ಅದು ಚೆನ್ನಾಗಿ ಬರಲಿಲ್ಲ ಅಂದ್ಬಿಟ್ಟು ಇವಾಗ ಹಾಗೆ ಅದನ್ನು ತೆಗೆದ್ಬಿಟ್ಟು ಹಾಗೆ ಬಿಟ್ಟಿದ್ದಾರೆ. ನೆಕ್ಸ್ಟ್ ಏನಾಗ್ತಾರೆ ಅಂತ ಗೊತ್ತಿಲ್ಲ. ಇಲ್ಲಿ ನೋಡಿ, ಇದು ಪಿಂಕ್ ದಾಸವಾಳ ತುಮಕೂರಲ್ಲಿ ತಂದಿದ್ದು. ಈ ಗಿಡ ತುಂಬಾ ತುಂಬ ಹೂ ಬಿಡುತ್ತೆ. ಮತ್ತು ಇಲ್ಲೊಂದು ದಾಸವಾಳ ಇದೆ, ಅದು ಯಾಕೋ ಗೊತ್ತಿಲ್ಲ, ಮೇಲಕ್ಕೆ ಫುಲ್ ಏಳ್ತಾನೂ ಇಲ್ಲ, ಫುಲ್ ಹಾಳಾಗ್ತಾನೂ ಇಲ್ಲ, ಅದೇ ಸ್ಟೇಜಲ್ಲಿದೆ. ಅದು ಆರೆಂಜ್ ಕಲರ್ ದಾಸವಾಳ. ಮತ್ತು ಇಲ್ಲೆಲ್ಲ ಅಡಿಕೆ ಗಿಡ ನಟ್ಟಿದ್ದಾರೆ. ಇದು ನೋಡಿ ನಮ್ಮ ಎಮ್ಮೆ ಕರು ಕೋಣ, ಸಣ್ಣ ಪುಟಾಣಿ. ನೆಕ್ಸ್ಟ್ ಇದೊಂದು ಡಬಲ್ ಕಲರ್ ರೋಸು, ತುಂಬಾ ತುಂಬ ಚೆನ್ನಾಗಿರುತ್ತೆ. ಪಾಪ ಇವಕ್ಕೆಲ್ಲ ನೀರೇ ಇಲ್ಲ. ನೆಕ್ಸ್ಟ್ ಇದು ಯೆಲ್ಲೋ ಕಲರ್ ದಾಸವಾಳ, ಮತ್ತು ಇದೊಂದು ಡಿಫ್ರೆಂಟ್ ಕಲರ್ ದಾಸವಾಳ ಇನ್ನೊಂದು. ನೆಕ್ಸ್ಟ್ ಇಲ್ಲೊಂದು ಗಂಧದ ಮರ ನಟ್ಟಿದ್ದಾರೆ. ಇದು ಫುಲ್ ಪಿಂಕ್ ರೋಸ್, ಫುಲ್ ಹಾಳಾಗಿದೆ, ಇದನ್ನು ನೋಡೋಕೆ ಬೇಜಾರಾಗ್ತಿದೆ. ಮತ್ತು ಇದೊಂದು ದಾಸವಾಳ ನೋಡಿ, ಇದು ಕಾಮನ್ ಎಲ್ಲರ ಮನೆ ಇರುತ್ತಲ್ವ. ನೆಕ್ಸ್ಟ್ ಹಾಗೆ ಪ್ಲೇಸ್ ಇರೋ ಕಡೆ ಎಲ್ಲ ಅಡಿಕೆ ಗಿಡ ಹಾಕಿದ್ದೀವಿ ನೋಡಿ. ಇಲ್ಲಿ ತೆಂಗಿನ ಗಿಡ, ತೆಂಗಿನ ಮರಗಳಿದ್ದಾವೆ.
ಇಲ್ಲೊಂದು ಮಾವಿನ ಮರ ಇದೆ ಆಯಿತಾ. ಹಣ್ಣುಗಳು ಟೇಸ್ಟಿ ಆಗಿರುತ್ತೆ, ಬಟ್ ಹುಳ ಬೀಳುತ್ತೆ. ಮರನ ಕಡಿಬೇಕಂತ ಅಂದ್ಕೊಂಡಿದ್ದೀವಿ, ಕಡಿಯೋಕೆ ಹೇಳಿ ಹೇಳಿ ಯಾರೂ ಕಡಿಯುತ್ತಾನೆ ಇಲ್ಲ. ನೆಕ್ಸ್ಟ್ ನೋಡಿ, ಅಲ್ಲಿಂದ ಅಡಿಕೆ ಗಿಡಗಳು ಹಾಕಿದ್ದು, ಲಾಸ್ಟ್ ಇಯರ್ ಹಾಕಿದ್ದು. ಮತ್ತು ಇಲ್ಲಿ ನೋಡಿ, ಇದೊಂದು ಪಿಂಕ್ ಪಿಂಕ್ ಪೇರಳೆ ನರ್ಸರಿನ ತಂದು ಹಾಕಿರೋದು. ಮತ್ತು ಇದು ಕೂಡ ಸೇಮ್ ಅದೇ ಥರ ಪೇರಳೆ. ನೋಡಿ, ಇದು ಇದೊಂದು ಪೇರಳೆ ಕಾಯಿ ಆಗಿದೆ, ಅಲ್ಲಿ ಕಾಣಿಸ್ತಿದೆ ಅನ್ಕೊತೀನಿ. ನೋಡಿ ಇಲ್ಲಿ ಬದನೆ ಗಿಡ ಎಲ್ಲ ನಟ್ಕೊಂಡಿದ್ರು ಅಮ್ಮ. ಮತ್ತು ಇಲ್ಲಿ ನೋಡಿ ನಮ್ಮನೆ ಲಕ್ಷ್ಮಿ ಇದು. ಅದು ಪಾಪ ಹಸು, ಇವಳು ಮಾತ್ರ ತುಂಬ ಜೋರು. ನಾನು ಇವಾಗ ಗುದ್ದಕ್ಕೆ ಬಂದುಬಿಡ್ತು ನೋಡಿ. ಇದೇ ನನ್ನ ಸ್ವರ್ಗ. ನೆಕ್ಸ್ಟ್ ಇದು ಬಟರ್ ಫ್ರೂಟು, ಯಾಕೋ ಇಷ್ಟೇ ಚಿಕ್ಕಕ್ಕಿದೆ. ಇಲ್ಲಿ ನೋಡಿ, ಇಲ್ಲೊಂದು ದೊಡ್ಡ ಬಟರ್ ಫ್ರೂಟ್ ಇಷ್ಟು ದೊಡ್ಡಕ್ಕಾಗಿದೆ. ನೆಕ್ಸ್ಟ್ ಪಪ್ಪಾಯ, ಬಾಳೆ ಗಿಡ, ಬಾಳೆ ಮರ. ಮತ್ತಿದು ಮಲ್ಲೆ. ಇದು ತುಂಬ ಮೇ ಇದು ಜೆ ಸಿ ಬಿಲಿ ಫುಲ್ ತೆಗೆದುಬಿಟ್ಟಿದ್ರು, ಅದ್ರ ಬೇರಿಂದ ಹುಟ್ಟಿ ಇಷ್ಟು ಬಂದಿದೆ. ಇದು ಫುಲ್ ಮೇಲೆ ಕಪ್ಸಿದ್ರೆ ತುಂಬ ಹೂ ಬಿಡುತ್ತೆ. ನೆಕ್ಸ್ಟ್ ಇದೊಂದು ಬಟರ್ ಫ್ರೂಟ್. ಅಲ್ಲಿ ಕೆಳಗಡೆ ಕಾಣಿಸ್ತಿರೋದೆಲ್ಲ ನಮ್ಮ ಮಾವರ ಮನೆ. ನೆಕ್ಸ್ಟ್ ನೋಡಿ ಅಲೋವೆರಾ, ಇದು ಮೋಸ್ಟ್ ಫೇವ್ರೆಟ್, ಯಾವಾಗಲೂ ಹೀಗೆ ಇರುತ್ತೆ. ಇಲ್ಲೊಂದು ಪಿಂಕ್ ದಾಸವಾಳ ಇತ್ತು, ಅದನ್ನು ಬುಡ ಸಮೇತನೇ ಕಿತ್ತಾಕ್ಬಿಟ್ಟಿದ್ದಾರೆ ನೋಡಿ. ಇಲ್ಲಿ ನೋಡಿ ಹುರುಳಿಕಾಯಿ, ನೋಡಿ ಹುರುಳಿಕಾಯಿ ಎಷ್ಟು ವೇಸ್ಟಾಗಿ ಬಿದೋಗಿದ್ದಾವೆ. ಇವರೆಲ್ಲ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು ಅಮ್ಮ, ಬಟ್ ಅದೆಲ್ಲ ಏನೂ ಮಾಡೋದಿಲ್ಲ ಅವರು, ಅವ್ರಿಗೆ ಟೈಮೇ ಇರಲ್ಲ. ನೋಡಿ ಒಣಗೋಗಿ ಒಣಗೋಗಿ ಬಿದೋಗಿದ್ದಾವೆ. ಛೇ ಪಾಪ, ಒಣಗಿನೇ ಬಿದೋಗಿದ್ದಾವೆ ಅವು. ಒಣಗೇ ಹೋಗಿದೆ ಒಂದು ಪೋರ್ಷನ್ನು ನೀರಿಲ್ಲದೆ. ಅದ್ರ ಜೊತೆಗೆ ನಿಂಬೆ ಗಿಡ ಇದೆ, ಮತ್ತು ಪಪ್ಪಾಯಿ ಗಿಡ ಹಾಗೆಲ್ಲ ಇದ್ದಾವೆ. ಬನ್ನಿ ಆ ಆ ಕಡೆ ಹೋಗೋಣ. ಇದು ಮನೆ, ಮನೆಯಿಂದ ರೈಟ್ ಸೈಡ್ ಇರೋದು. ಅದೇ ಮುಂದೆಗೂ ಕಾಣಿಸುತ್ತೆ, ರೈಟ್ ಸೈಡ್ಗೂ ಕಾಣಿಸುತ್ತೆ. ಛೇ, ಮರನೇ ಒಣಗೋಗ್ಬಿಟ್ಟಿದೆ, ನೋಡೇ ಇರಲಿಲ್ಲ ನಾನು. ಒಂದು ಮಳೆ ಒಂದು ಮಳೆ ಬಂದರೆ ಎಷ್ಟೋ ಭೂಮಿ ತಂಪಾಗುತ್ತೆ. ವಾವ್, ನೋಡಿ ಅಜ್ಜಿ ನನಗೋಸ್ಕರ ಬೆಂಗಳೂರಿಗೆ ತಗೊಂಡೋಗಿ ಯೆಲ್ಲೋ ಕಲರ್ ಗಿಡ ಮತ್ತು ಇದು ಮಾಡಿದ್ದಾರೆ, ಚೆನ್ನಾಗಿದೆ.
ಇಲ್ಲಿ ನೋಡಿ ಟಾಪಲ್ಲಿ ಒಂದು ನಂಜು ಬಟ್ಟಲ್ ಅಂತ ಹೇಳ್ತೀವಿ ನಾವು ಇದನ್ನು. ಮತ್ತು ಅದೇ ರೀತಿ ಒಂದು ದಾಳಿಂಬೆ, ಸಾರಿ ದಾಳಿ ಅಲ್ಲೊಂದು ದಾಳಿಂಬೆ ಕೆಳಗಡೆ ಇದೆ. ಮತ್ತಿದು ಪೇರ್ಲೆ ಹಣ್ಣು, ಅಂದರೆ ಸೀಬೆಹಣ್ಣು, ಸಣ್ಣ ಪುಟಾಣಿ ಇರುತ್ತೆ, ಪಿಂಕ್, ಸಕ್ಕ ಸಕ್ಕ ಟೇಸ್ಟ್ ಇರುತ್ತೆ. ಮತ್ತು ಕಾಕಡ ಗಿಡ ನೋಡಿ. ಮನೆ ಮುಂದೆ ಸ್ವಲ್ಪ ಅಡಿಕೆ ಮರಗಳಿದ್ದಾವೆ, ದೊಡ್ಡದು. ಮತ್ತು ಏಲಕ್ಕಿ ಗಿಡ, ಇದು ಎರಡನೇ ಸಲ ಹಾಕಿರೋ ಗಿಡ. ಇದ್ರ ಜೊತೆ ಇನ್ನೊಂದು ಹಾಕಿದ್ವು ನನ್ನ ಮಗಳು ಬರ್ಡೇಗೆ, ಅದು ಹೋಯ್ತು. ಇದೊಂದೇ ಇರೋದು. ಕಾಯಿ ಯಾವಾಗ ಬಿಡುತ್ತೆ ಅಂತ ನೋಡಬೇಕು. ಇಲ್ಲೇ ಮೈಸೂರು ಮಲ್ಲಿಗೆ ಗಿಡ ಇರೋದು, ಅಂದರೆ ದುಂಡು ಮಲ್ಲಿಗೆ. ಒಂದು ಮಳೆ ಬಿದ್ದಾಗ ಚೆನ್ನಾಗಿ ಚಿಗುರು ಬಂದು ಬಿಡುತ್ತೆ, ತುಂಬ ಬಿಡುತ್ತೆ. ಬಾಳೆ ಬಾಳೆಗೊನೆ. ಮತ್ತು ಇದು ಗಜ ನಿಂಬೆ, ಮತ್ತು ಅಲ್ಲೊಂದು ನಿಂಬೆ ಗಿಡ ಇದೆ ನೋಡಿ. ಫ್ರಂಟಿಂದ ಹಿಂಗೆ ಕಾಣಿಸುತ್ತೆ. ಅಲ್ಲೊಂದು ಬಾಳೆಗೊನೆ ಕಾಣಿಸ್ತಿದೆ ಅಲ್ವಾ? ನೆಕ್ಸ್ಟ್ ಇಲ್ಲಿ ಜಾಜಿ ಗಿಡ ಇದೆ.